ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಮಾಡ್ತಾಯಿದ್ದೀನಿ, ತಿರುಪತಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ತಿರುಪತಿಗೆ ಹೋಗಿದ್ವಿ ನಾವು. ಏಯ್ಟೀನ್ತ್ ನಾವಲ್ಲಿ ಹೋಗಿ ರೀಚ್ ಆದ್ವಿ. ಎಸ್, ವ್ಲಾಗ್ ತುಂಬಾ ಲೇಟ್ ಆಯಿತು. ಎಸ್, ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಮಾಡೋಷ್ಟರಲ್ಲಿ ನಂಗೆ ಸ್ವಲ್ಪ ಡಿಲೇ ಆಗುತ್ತೆ ವೀಡಿಯೋಸು, ಬಟ್ it's okay, ನೀವೆಲ್ಲ ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತು. ಏಯ್ಟೀನ್ತ್ ನಾವಲ್ಲಿ ಹೋಗಿ ರೀಚ್ ಆದಮೇಲೆ ರೂಮೆಲ್ಲ ಸೆಟ್ ಮಾಡೋ ತನಕನೂ ನಾನು ಯಾವುದೇ ವ್ಲಾಗನ್ನು ಸ್ಟಾರ್ಟ್ ಮಾಡಿರಲಿಲ್ಲ. ಹಿಂದೆ ವ್ಲಾಗ್ ಹಾಕಿದ್ನಲ್ಲ ಮುಂಚೆ ವೀಡಿಯೋ ಅಷ್ಟೇ, ನಾನು ವೀಡಿಯೋ ಕ್ಲಿಪ್ಪಿಂಗ್ ತೆಗೆದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ರೂಮೆಲ್ಲ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಒನ್ ಅವರ್ ಮ್ಯಾಕ್ಸಿಮಮ್ ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೊಂಡು ಮತ್ತು ಮಧ್ಯಾಹ್ನ ಊಟ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ತಿ ನಮ್ಮ ರೂಮಿಂದ ಬ್ಯಾಕ್ ಸೈಡ್ ಈ ತಿರುಪತಿ ಗೋವಿಂದ ಅಲ್ಲಿ ಮುಂದೆ ಸ್ಟ್ಯಾಚ್ಯೂ ನೋಡಿದ್ರಲ್ಲ, ಅಲ್ಲಿಂದ ಸ್ಟ್ರೈಟ್ ಹೋದರೆ ಒಂದು ಒಳ್ಳೆ ಹೋಟ್ಲಿತ್ತು, ಸಕ್ಕತ್ತಾಗಿತ್ತು. ಬಟ್ ಆದರೆ ಸಿಕ್ಕಾಪಟ್ಟೆ ಪ್ರೈಸಿ. ಆ್ಯಂಡ್ ಊಟ ಮಾತ್ರ ನಮ್ಮ ಕಡೆ ಹೆಂಗಿರುತ್ತೋ ಸೌತ್ ಇಂಡಿಯನ್ ಮೀಲ್ಸು, ಈ ಕಡೆ ನಾವು ಹೆಂಗೆ ತಿಂತೀರೋ ಬೆಂಗಳೂರಲ್ಲಿ ಹೆಂಗಿರುತ್ತೋ ಅದೇ ಥರನೇ ಇತ್ತು ಊಟ. ಅದು ಹಾಗಾಗಿ ನಮಗೇನೂ ಪ್ರಾಬ್ಲಮ್ ಆಗಲಿಲ್ಲ. ನೈನ್ಟೀನ್ತು ಬೆಳಗಿನ ಜಾವ ತ್ರೀ ಥರ್ಟಿಗೆ ನಮಗೆ ದರ್ಶನ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಟೂ ಓ ಕ್ಲಾಕ್ ಎದ್ವಿ. ಟೂ ಓ ಕ್ಲಾಕ್ ಎದ್ಬಿಟ್ಟು ಚಕ ಚಕ ಅಂತ ಎಲ್ಲರೂ ಸ್ನಾನ ಮಾಡಿಬಿಟ್ಟು ರೆಡಿ ಆಗಿದ್ವಿ. ನಮ್ಮದು ಹೆಂಗೆ ದರ್ಶನ ಆಯಿತು, ಈಸಿಯಾಗಿ ಆಯಿತಾ, ಎಷ್ಟು ಅವರ್ಸ್ ಆಯಿತು ಅಂತಂದರೆ just thirty minutes. Just around ನಾವು ಆಚೆ ಬಂದು ಲಡ್ಡು ಈಸ್ಕೊಳ್ಳೋಣ ಅಂತ ಹೋಗೋಷ್ಟರಲ್ಲಿ ಥರ್ಟಿ ಮಿನಿಟ್ಸ್ ಆಗಿತ್ತು ಅಷ್ಟೇ. ನೆನ್ನೆ ತರ್ಟಿ ಮಿನಿಟ್ಸಲ್ಲಿ ನಮಗೆ ಆರಾಮಾಗಿ ದರ್ಶನ ಆಯಿತು. ಹೇಗೆ ಅಂದರೆ ಜನ ಇದ್ರ ಏನು ಕತೆ ಅಂದರೆ ತುಂಬಾ ಜನ ಇದ್ದರು. ನಮ್ಮದು ವಿ ಐ ಪಿ ಟಿಕೆಟ್ಸ್ ಆಗಿರೋದ್ರಿಂದ ನಮ್ಮದು ಬೇಗ ಆಯಿತು. ಹೇಗೆ ವಿ ಐ ಪಿ ಟಿಕೆಟ್ ಸಿಕ್ತು ಅಂತಂದರೆ ಬೇಕಾದರೆ ನಾವು ಬುಕ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ನಾವೇನು ಬುಕ್ ಮಾಡಿರಲಿಲ್ಲ. ನಮ್ಮ ಚಿಕ್ಕಪ್ಪ ಅವ್ರಿಗೆ ವಿ ಐ ಪಿ ಟಿಕೆಟ್ಸ್ ಸಿಕ್ಕಿತ್ತಂತೆ, ಒಂದು ಅರೌಂಡ್ ಸಿಕ್ಸ್ ಟಿಕೆಟ್ಸ್ ಸಿಕ್ಕಿತ್ತಂತೆ. ಅವರು ಮೂರು ಜನ ಬಂದಿದ್ದರು. ಇನ್ನು ಮಿಕ್ಕಿದೆ ಯಾರಾದರೂ ಬರೋದಾದರೆ ಬನ್ನಿ. ಸರಿ, ನಾವು ಮೂರು ಜನ ಹೊರಡೋಣ ಅಂತ ರೆಡಿ ಆದ್ವಿ. ನಾನು, ಹೇಮಂತವರು, ದೀಪ್ತಿ ಮತ್ತು shuki ಹೊರಟಿದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ, ಸಿಕ್ಕಾಪಟ್ಟೆ ಈಸಿಯಾಗಿ ತುಂಬ ಚೆನ್ನಾಗಾಯಿತು. ಬಟ್ ಆದರೆ ನನಗೆ ಫ್ರೀ ದರ್ಶನದ ಬಗ್ಗೆ ಅದೇ ಸ್ಟೆಪ್ಸ್ ಎಕ್ಕಿ ಹೋದಾಗ ನಿಮಗೆ ಟಿಕೆಟ್ ಸಿಗುತ್ತಲ್ಲ, ಅದ್ರ ಮುಖಾಂತರ ಹೋಗ್ಬೇಕಾಗತ್ತೆ. ಅವರು ಇಷ್ಟು ಅವರ್ಸ್ ಅಂತೇಳಿ ನಮ್ಮನ್ನ ಕೂಡಾಕ್ಬಿಡ್ತಾರೆ, ಅದೇನೇ ತೊಂದರೆ ಇಲ್ಲೆಲ್ಲನೂ. ಅದು ಬಿಟ್ಟರೆ ತುಂಬ ಚೆನ್ನಾಗಿತ್ತು ದರ್ಶನ, ನನಗಂತೂ ತುಂಬ ಖುಷಿ ಆಯಿತು.
ಗಲಾಟೆ ಮಾಡಬಾರ್ದು.
ಹ್ಯಾಪಿ shuki silent ಆಗೋದ್ಲು.
ನಾನು ಲಾಗ್
ಆಹಾ, ತಣ್ಣೀರು ಚೆನ್ನಾಗಿರೋ ಊಟ ಕೊಡ್ ಪನ್ನೀರ್ ಬೇರೆ ಎಲ್ಲ
ವಾಟರ್ ಫಾಲ್ಸ್ ಅಂತಮ್ಮ.
ವಾಟರ್ ಫಾಲ್ಸ್ ಒಂದು ಟೆಂಪಲ್ ವಿಸಿಟ್ ಮಾಡ್ಕೊಂಡು ಬಂದ್ವಿ. ಯಾವ ದೇವಸ್ಥಾನ ಅದು?
ವೇಣುಗೋಪಾಲ್ ಸ್ವಾಮಿ.
ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನನ. ಇವಾಗ ನೆಕ್ಸ್ಟ್ ವಾಟರ್ ಫಾಲ್ಸ್ ಅಂತೆ ನೋಡೋಣ.
Photo photo sir photo.
ಓಹೋ, ಇನ್ನ ಕೆಳಗಡೆ ಹೋಗ್ಬೇಕು. ಆಕಾಶಗಂಗೆ, ಗಂಗೆ ಬಾರೆ.
ಕಾಣಿಸ್ತಾ ಇಲ್ಲ, ಬಟ್ ಆದ್ರೆ ಕೇಳಿಸ್ತಾ ಐತಲ್ಲ ವಾಟರ್ ಸೌಂಡು, ಜುಳು ಜುಳು ನೀರು. ನೋಡೋಣ.
ದೇವಸ್ಥಾನ ಇದು. ಓಹೋ, ಕೈಲಾಸ್ಗೆ ಇದು, ಕೈಲಾಸ್ಗೆ ಅಂತರಗಂಗೆ ತರ ಬರಲ್ಲ, ಆ ತರ ಇರ್ಬೇಕು ಅಂತರಗಂಗೆ.
ಏನ? ಆ,
ಅಂತರಗಂಗೆ ಬರ್ತದಲ್ಲ.
ನೀರ್ ಸೌಂಡ್ ಮಾತ್ರ ಚೆನ್ನಾಗಿ ಕೇಳಿಸ್ತಿದೆ. ಓ,
ಇಲ್ಲಿ ಕೆಳಗಡೆ.
ಕಂಟಿನ್ಯೂ ಆಗಿ ಮತ್ತೆ ಅಲ್ಲಿ ಹೋಗುತ್ತೆ. ಇರೋ. ಫೋಟೋ ಜಿಜ್ಜಿ ಮಾಡ್ತಾ ಇದ್ದಾಳೆ ಮುದ್ದು.
ನೋ ವಿಡಿಯೋಸ್. ಈಗ ಬನ್ರಿ, ದರ್ಶನ ಮುಗಿಸ್ಕೊಂಡು ಮತ್ತೆ ಮೇಲಕ್ಕೆ ಹೋಗ್ತಾ ಇದ್ದೀವಿ. ಇದೊಂಥರ ವಿಶೇಷವಾಗಿದೆ ಆಕ್ಚುಲಿ ದೇವಸ್ಥಾನ. ಏನಕ್ಕೆ ಅಂತಂದ್ರೆ ನಾವು ಮೇಲ್ಗಡೆಯಿಂದ ಕೆಳಗಡೆ ಬರಬೇಕು ದೇವಸ್ಥಾನಕ್ಕೆ. ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ ಆಕ್ಚುಲಿ.
ಎಲ್ಲ ಸ್ನಾನ ಮಾಡ್ಬೇಕು ನೀವು. ನಮ್ಮ ಅಕ್ಕ ಏನ್ ಮಾಡ್ತಾಳೋ ನಾನು ಅದನ್ನೇ ಮಾಡ್ತೀನಿ. ಸೊ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಲೈಕ್ ಫಾಲೋ ಬೇರೆ
ಟೆಂಪಲ್ ವಿಸಿಟ್ ಎಲ್ಲ ಮುಗೀತು, ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಏನು ಶಾಪಿಂಗ್ ಮಾಡ್ತೀರಿ. ಪರ್ಟಿಕ್ಯುಲರ್ ಪರ್ಟಿಕ್ಯುಲರ್ ಆಗಿ ಏನೂ ಐಡಿಯಾ ಇಲ್ಲ, ಹೋಗಿ ನೋಡಬೇಕು ಏನು ಇಷ್ಟ ಆಗುತ್ತೆ ಅಂತ ಅದು ತಗೋಬೇಕು. ಈ ಉಂಡಿಗೆನ ನಮ್ಮ ಚಿಕ್ಕಮ್ಮ ತಗೊಟ್ರು, ಅದಿರಲಿ. ನೆಕ್ಸ್ಟ್ ನೋಡೋಣ ಏನೆಲ್ಲ ಸಿಗುತ್ತೆ, ಏನೆಲ್ಲ ತೊಗೊತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಬನ್ರಿ.
ಮೇಡಮ್.
ಸಾಕಾಗಿ ಸಾಕಾಗಿ ಹೋಗ್ಬಿಡುತ್ತೆ.
ಅದರಲ್ಲಿ ನಮ್ಮ ಶುಕಿದೊಂದು ಕಾಟ, ಎಲ್ಲೋದ್ರೂ ಅವಳೇ ನಡಿಬೇಕು ಅವಳೇ ನಡಿಬೇಕು ಅಂತ ಹೇಳಿ ಅಲ್ಲಿ ಪಕ್ಕದಲ್ಲಿರೋ ಜನಗಳೆಲ್ಲ ಏನೋ ನಾವು ಮಗುನ ಎತ್ಕೊಳ್ಳಾರ್ದೆ ನಡೆಸ್ತಾ ಇದ್ದೀವಿ ಅನ್ನೋ ಥರ ನೋಡ್ತಾ ಇದ್ದಾರೆ. ನಮಗೆ ಶೇಮ್ ಆಗೋ ಥರ. ಅವಳು ಎಷ್ಟೇ ಎತ್ಕೊಂಡ್ರು ಕೆಳಗಿಳಿಬೇಕು ಕೆಳಗಿಳಿಬೇಕು, ಹಿಂಗೆ ಕೈ ಹಿಡ್ಕೋಬೇಕಂತೆ ಅವಳನ್ನ, ಅವಳೇ ನಡಿಬೇಕು ಅಂತ ಹೇಳ್ತಾಳೆ. ಈ ರೋಡೆಲ್ಲ ಅಡ್ಡಾಡ್ತಾಳೆ, ಹಂಗಂಗೆ ಓಡಿ ಓಡಿ ಹೋಗ್ತಾಳೆ. ಅಯ್ಯೋ ಹಿಡ್ದು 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 ಸಾಕಪ್ಪ, ನಮಗೆ ಟ್ರಿಪ್ಪೇ ಬೇಡ, ನಮ್ಮೂರೇ ಸಾಕು ಅನ್ನಷ್ಟು ಕಷ್ಟ ಕೊಟ್ಬಿಟ್ಲು. ಬಟ್ ಆದರೆ ಅವಳು ಕಷ್ಟ ಅಂದರೆ ಅಳೋದು ಸುರಿಯೋದಲ್ಲ, ಈ ಥರ ಅವಳೇ ಓಡಾಡಬೇಕು ಅವಳೇ ಓಡಾಡಬೇಕು ಅನ್ನೋದೇ ಒಂದು ಪ್ರಾಬ್ಲಮ್ ಮಾಡಿದ್ಲು. ಇಲ್ಲೆಲ್ಲ ಫೋಟೋ ಇಡ್ಸ್ಕೊಳ್ಳೋಣ ಅಂತಿದ್ವಿ, ಬಟ್ ಆದರೆ ತುಂಬ ಜನ ಇದ್ದಿದ್ದರಿಂದ ನಾವು ಹೋಗೋಕೆ ಹೋಗಲಿಲ್ಲ, ಇರಲಿ ಪರವಾಗಿಲ್ಲ ಅಂತ. ಇಲ್ಲಿ ನಾವು ರೂಮ್ ಮಾಡಿದ್ದಿದ್ದು, ನಾನು ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ shuki ಓಡಾಡುವಂಥದ್ದು. ಇದು ಆ್ಯಕ್ಚುಲಿ ನಮ್ಮ ರೂಮ್ ಮುಂದೆ ಇರುವಂಥ ರೋಡು, ಇದು ಆ್ಯಕ್ಚುಲಿ ಮೇನ್ ರೋಡ್ ಅಲ್ಲ, ಹಾಗಾಗಿ ಬಿಟ್ಟಿದ್ದಿದ್ದಷ್ಟೇನೆ. ಅಲ್ಲಿ ಏನಾದರೂ ರೂಮನ್ನು ಅವರದು ಕಾರ್ ಬಂತಂದರೆ ಒಳಗಡೆ ಬರಬೇಕು, ಇಲ್ಲಾಂತಂದರೆ ಬರೋ ಯಾವ ಕಾರು ಬರಲ್ಲ ಅಲ್ಲಿ. ಅದೇನು ಮೇನ್ ರೋಡಲ್ಲ, ಅದು ಸೇಫ್ ಪ್ಲೇಸೇನೇ. ತುಂಬ ಚೆನ್ನಾಗಿತ್ತು ರೂಮ್ ಅಂತೂ, ಸಿಕ್ಕಾಪಟ್ಟೆ ಕಂಫರ್ಟ್ ಇತ್ತು. ನಾವು ಎ ರೂಮಲ್ಲಿದ್ವಿ, ಅವ್ರು ನಮ್ಮ ಚಿಕ್ಕಪ್ಪ ಅವರು ಬಿ ರೂಮಲ್ಲಿದ್ದರು. ನಾವು ಆಲ್ರೆಡಿ ಮಲ್ಕೊಂಬಿಟ್ಟಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ರಾತ್ರಿಲೆಲ್ಲ ನಿದ್ದೆ ಇರಲಿಲ್ಲ ಶೋಕಿನ ಹಿಡ್ಕೊಂಡು. ಹಾಗಾಗಿ ನಾನು ಮಲ್ಕೊಂಬಿಟ್ಟಿದ್ದೆ. ಇವರು ಒಂದು ಕ್ಲಿಪ್ಪಿಂಗ್ ತೆಗ್ದು ಇಟ್ಟಿದ್ರು, ನಂಗೆ ಖುಷಿ ಆಯಿತು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಂಗೆ ಬಸ್ಸಲ್ಲಿ ನಿದ್ದೆ ಮಾಡ್ಬೋದಿತ್ತು. ನನಗೆ ಭಯ, ಪರ್ಸ್ನಲಿ ನನಗೆ ಭಯ ಏನಂತ ಯಾರಾದರೂ ಮಗುನ ಎತ್ಕೊಂಡು ಹೋಗ್ಬಿಟ್ರೆ ಮಗುನ ಎತ್ಕೊಂಡು ಹೋಗ್ಬಿಟ್ರೆ ಅನ್ನೋ ಕಾರಣಕ್ಕೋಸ್ಕರ ನಾನು ನಿದ್ದೆನೇ ಮಾಡಿರಲಿಲ್ಲ ಬಿಡಿ.
ಹ್ಞೂ, ಏ ಫೋನ್ ಇಲ್ಲೇ ಇಕ್ಬಿಡ್ರಿ.
ಹಾ, ಸ್ನಾನ ಮಾಡ್ಬಿಟ್ಟ? ಅಯ್ಯೋ, ಬಾಬಿಗೆಲ್ಲ ಬಿಟ್ಟೈತೆ.
ಏನೇ ಸೋನೆ.
ದೃಷ್ಟಿ ತೆಗ್ದಾಕ್ಬಿಡಮ್ಮ.
ಹಾ, ನಡಿ ಹೋಗೋಣ. ಏನು ಮಗಳೇ, ಏನು ಮಗಳೇ, ತೆಗಿತಾ ಇದೆಯಲ್ಲ ನೋಡು.
ಇದೆಲ್ಲ ಕ್ರೆಡಿಟ್ಸ್ ಹೋಗ್ಬೇಕಾಗಿರೋದು ನಮ್ಮ ಚಿಕ್ಕಪ್ಪ ಅವ್ರಿಗೇನೆ. Thank you ಇಷ್ಟು ಈಸಿಯಾಗಿ ಕರ್ಕೊಂಡು ಹೋಗಿದ್ದಕ್ಕೆ. ತುಂಬ ಖುಷಿ ಆಯಿತು ನನಗೆ.
ಬಂತು ಬಸ್ಸು, ಬನ್ನಿ. shuki ಬಾಯ್.
ಇರ್ಬೇಕು ಒಂದ್ ಎರಡ್ ಮೂರು. ನಿಮಗೆ ಬೇಕಾದ್ರೆ ಹಾಕಿಸ್ಕೊಂಡು ಕುಡಿಬೋದು. It is nice, ಒಂಥರ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿದೆ.
ಹೊಟ್ಟೆ ಕಿಚ್ಚು
ಏನೋ ಈ ಸೀನ್ ಬರ್ತಾ ಇದ್ದೀರಲ್ಲ.
ಹಿಂದೆ ನೋಡ್ಕೊಳ್ಳಿ ಅಮ್ಮ.
ಓ, ಆಮೇಲೆ ನಾವು ಬಿದ್ದೋಗ್ಬಿಟ್ರೆ ನೀವು ಫೋಟೋ ಹಿಡಿಯಕ್ ಹೋಗಿ. ಏ ಸಾಕು, ಈಗ ಮತ್ತೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಫ್ರೀ ಬಸ್ ಇದೆಯಲ್ಲ ತಿರುಪತಿಲಿ, ಆ ಬಸ್ಸಲ್ಲಿ ಹೋಗ್ತಾ ಇದೀವಿ. ನಮ್ಮ ರೂಮ್ ಹತ್ರ ಹೋಗಿ ಲಗೇಜ್ ಎಲ್ಲ ಪಿಕಪ್ ಮಾಡ್ಕೊಂಡು ಮತ್ತೆ ಟ್ರಾವೆಲ್ ಸ್ಟಾರ್ಟ್ ಆಗುತ್ತೆ. ಆ, ಈಗ ಏನ್
Almost all six hours travelling.
Five to six hours ಅಲ್ಲ, five to six hours travel ಮಾಡ್ಬೇಕು ಇವಾಗ.
ನಡ್ಕೊಂಡ
ಮತ್ತೆ ನಡ್ಕೊಂಡ ಹಾ ಬಸ್ ಆಯ್ತಂತೆ.
ಸೊ ನಡ್ಕೊಂಡೆ ಹೋಗ್ಬಿಡ್ತಾ ಇದೀರಿ.
ಹಾ, ಬಸ್ಸಿಂದ ಇಳಿದ್ರೆ ಅರ್ಧ ದಾರಿಗೆ ಬಂದು
ಇನ್ನ ಅಲ್ಲಿ ಹೋಗ್ಬೋದಾಗಿತ್ತಲ್ರಿ. ಫೋಟೋಸ್ ಮಾತ್ರ ಕ್ರೇಜಿ ಆಗೈತಲ್ಲಿ. ಫೋಟೋಸ್ ಹೆಂಗ್ ಬಂದ್ ಇಟ್ಕೊಂಡಿದ್ದೀನಿ ಗೊತ್ತಾ? ಎಲ್ಲ ಪೋಸ್ಟ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ಚಾನೆಲ್.
ಹಾ
ಎಲ್ ಬಂದಿರೋದು? ಕೊಡಿಲ್ಲ ಅವಳನ್ನ. ಇದಾಕು ಚಿನ್ನಿ, ಚೆನ್ನಾಗಿರ್ತದೆ.
ನಗಿ ಮನೆ ನಗಿ.
ಇಡೀ
ಏ ಇಡೀ ವಿಡಿಯೋ ಮಾಡ್ತಾ ಇದೀನಿ ನೋಡಿ. ಇಡೀ ಇಡೀ ತಿರುಪತಿನೇ ನಡೆದ್ಬಿಟ್ಲು shuki. ಅವಳ ಶೂಸ್ ಪಾಪ ಅಂಬಾ ಶೂ ಅಂತ ಹೇಳ್ಬಿಟ್ಟು ತಕೊಂಡಿದ್ದು ಕಳ್ದೆ ಹೋಯ್ತು. ಇವಾಗ ಸದ್ಯಕ್ಕೆ ನಡ್ಕೊಂಡ್ ಬರ್ತಾ ಇದ್ದಾಳೆ.
ಡಾಕ್ಯುಮೆಂಟ್ಸ್ ಕಳಿಸ್ಬೇಕು, ಪಿಕ್ಚರ್ಸ್ ಎಲ್ಲ.
Come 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 come.
ಖುಷಿ ಆಗೋಗ್ತೈತೆ. ತಿರುಪತಿನೇ ನಡೆದು
ಏನ್ ಹಿಂಗೆ ಹಿಂಗೆ ನಡೀತಾವಳೆ? ಬಾ ಬಾ ಬಾ, ಒಳಕ್ ಬಾ ಅಮ್ಮು.
ಅವ್ರು ಹೊಡಿತಾರ ಮೇಲೆ. ಏ, ಇಲ್ಲಿ ಇಲ್ಲಿ ನಿಂತ್ಕೊಳ್ಳೆ.
ಸಾಕು ಹೋಗೋಣ. ಆ ನಾವಿವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ರೂಮ್ನು ಅನ್ನ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಮನೆಗೆ ಹೋಗೋಣ ಅಂತ ಬಂದ್ವಾ. ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ಆಲ್ಮೋಸ್ಟ್ ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ. ಇನ್ನೇನು ಬಸ್ ಹತ್ತಿ ತಿರುಪತಿಗೆ ಹೋಗ್ಬೇಕು, ತಿರುಮಲದಿಂದ ತಿರುಪತಿಗೆ ಹೋಗ್ಬೇಕು. ನಮ್ ದೀಪ್ತಿ ಅರ್ಧದಲ್ಲಿ ಬರ್ಬೇಕಾದ್ರೆ ಫೋನ್ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ. ಫೋನ್ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟು ಇವಾಗ ಫೋನ್ ಕಳ್ದೋಗಿದೆ ಅಂತ ಹೇಳ್ಬಿಟ್ಟು ಬಂದೆ. ಅಯ್ಯೋ ನನ್ನ ಫೋನ್ ಎಲ್ಲಿ, ನನ್ನ ಫೋನ್ ಎಲ್ಲಿ ಅಂತ ಹುಡುಕ್ತಾ ಇದ್ದಾಳೆ. ಆಮೇಲೆ ನಮ್ ಚಿಚ್ಚ ಹೋಗಿ
ನನ್ ಫೋನ್ ತಗೊಂಡ್ಬಂದಿದ್ದಾರೆ.
ತಗೊಂಬಂದ ತಗೊಂಬರ್ತಾ ಇದಾರಂತೆ. ಈಗ ಹೊರಡಬೇಕು. ಸದ್ಯಕ್ಕೆ ಫೋನ್ ಸಿಕ್ತಲ್ಲ, ಅದು ಪುಣ್ಯ. ಇಲ್ಲ ಅಂತಂದಿದ್ರೆ
ಚಿಕ್ಕ ವಯಸ್ಸಾಗಿಂದ shuki ಫೋಟೋಸ್ ಇತ್ತ, ನನ್ ಫೋಟೋಸ್ ಇತ್ತ, ನನ್ ಕಾಲೇಜ್ ಫೋಟೋಸ್ ಎಲ್ಲ ಹೋಗ್ಬಿಡ್ತು ಅಂತ ಒಂದ್ಸರಿ ತಲೆಗ್ ಬಂತು.
ಅವಾಗ ಅವ್ರು ಕೇಳ್ತಾರೆ, ಏನ್ರಿ ನಿಮ್ ಫೋಟೋ ಹೋಗಿದ್ದಕ್ ಬೇಜಾರಾಯ್ತು, ಫೋನ್ ಹೋಗಿದ್ದಕ್ ಬೇಜಾರಾಗಿಲ್ವಾ ಅಂದ್ರೆ ಎರಡಕ್ಕೂ ಬೇಜಾರಾಯ್ತು.
ಅದು ಮೆಮೊರೀಸು, ಅವಳ ಮೆಮೊರೀಸು, ನನ್ ಮೆಮೊರೀಸು. ಅದು ಆದ್ರೆ ಬೇಜಾರ ಹಾಗೆ ಆಗುತ್ತೆ. ಫೋನ್ ಇನ್ನೊಂದ್ ತಗೋಬೋದು, ಆದ್ರೆ ಮೆಮೊರೀಸ್ ತಗೊಳಕ್ ಆಗುತ್ತಾ? ಆಗಲ್ಲ.
ಡನ್. ಈಗ ಬಸ್ ಬಂದ್ ಕೂಡ್ಲೆ ಹೊರಡಬೇಕು. ಏನಾದ್ರೂ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳ್ತಾ ಇದ್ದಾರೆ. ಏನೋ ನೋಡ್ಕೊಂಡ್ ಬರ್ತೀನಿ, ಅವಳಿಗೆ ಏನಾದ್ರೂ ಬೇಕೋ ಏನ್ ಪಾಡೋ.
ಹೆಂಗೋ ಗನು ಇಲ್ಲಿ ನೋಡ್ಕೊಂಡ್ನಲ್ಲ ಸರೋಯ್ತು.
ನೋಡಿ ನೋಡಿ ಏನು ಓವರ್ ಸೆಂಟಿಮೆಂಟ್.
ಅಲ್ ಅಲ್ಲೋಗ್ ನೋಡ್ಕೊಂಡಿದ್ರೆ ಫೋನ್ ಏನಾಗ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಬೆಚ್ಚಿಗೈತಲ್ಲ.
I like it.
ಆದ್ರೆ ತಗೊಂಡ್ವಿ. ಆಮೇಲೆ shuki P P ತಗೊಂಡಿದ್ದಾಳೆ. ಬಂಗಾರಿ ಊದು, ಅಮ್ಮು ಊದು,
ಇರ್ಲಿ ಬಿಡೋಣ ಅಣ್ಣ, ಇಲ್ಲ ಚೇಂಜ್ ಇಲ್ಲ ಫೈವ್ ಹಂಡ್ರೆಡ್ಗೆ.
ಅವಳಿಗೊಂದು ಭುವಿಕ್ಷಾಗೊಂದು.
ಇರ್ಲಿ ಬಿಡೋಣ.
ನೋಡಿ ಹೆಂಗ್ ಬಾರ್ಗೇನ್ ಮಾಡ್ತಾರ, ಸಕ್ಕದಾಗ್ ಬಾರ್ಗೇನ್ ಮಾಡ್ತಾರಲ್ಲ. ಇವ್ರಿಗೆ ಬರಲ್ಲ ಆಕ್ಚುಲಿ ಮಾಡಕ್ಕೆ.
ಓ ನಿನಗ್ ಬರುತ್ತೆ,
ಹಾ ನನಗ್ ಬರುತ್ತೆ.
ಅದಕ್ಕೆ ಹತ್ತು ರೂಪಾಯಿ ಉಳಿತಾಯ ಮಾಡಿದ್ದು. ಇಲ್ಲಿ
ಗುಡ್
Good bye, good bye. ಆಟ ಸಾಮಾನ್ ತಗೊಂಡ್ವಿ.
ಹಾ ಹಿತ್ತಾಳಿ ಅದು ದೇವ್ರ ಸಾಮಾನ್ ತರದ್ದು.
ಎಲ್ಲ ಇಲ್ಲೆಲ್ಲ ಪೇಂಟ್ ಬೇಡ ಬಾ.
ಹಾ
ಮುನ್ನೂ ಮುನ್ನೂರೈವತ್ತು ಹೇಳಿರಲ್ಲ.
ಓ ಚೆನ್ನಾಗೈತೆ.
ಏಯ್ ಚೆನ್ನಾಗಿಲ್ಲ ಬರೇ ಅದು, ಏನ್ಕದು?
ಏ ಬಾಕ್ಲಾಗ ಇಕ್ಕಾಗ ಎಷ್ಟ್ ಚೆನ್ನಾಗಿರ್ತೈತೆ ಅದು.
ಏ ಬೇಡ ಬಾ, ತಗೊಂಡ್ ದುಡ್ಡು ಮಾತಾಡೋದು ಮಾತಾಡ್ಬಿಟ್ಟು ಅವ್ರು ಇನ್ನೂರ ಐವತ್ತು ರೂಪಾಯಿಗೆ ಅಷ್ಟೇ ಹೇಳಿರೋದು. ಒಂದೊಂದು ನಾನ್ನೂರು ರೂಪಾಯಿಗೆ ಕೊಡ್ತೀನಿ ಎರಡು
ಇಲ್ಲೆಲ್ಲ ನಾನು ನೋಡ ಅಂತದೇ ಇದ್ರೆ
ನಾನ್ನೂರು ರೂಪಾಯಿ ಕೇಳಿದ್ರು ಮುನ್ನೂರ ಐವತ್ತು ಕೊಡ್ತೀನಿ ಎರಡು ಕೊಡು ಅಂತ ಹೇಳಿ. ಅವ್ರು ಒಂದ್ಸರಿ ಆಯ್ತು ಕೊಡು ಅಂತ ಹೇಳ್ದವ್ರು.
ಬ್ಯಾಗ್ ಐತ್ ನೋಡು.
ನೋಡ್ದೆ ಬೇಡ, ಒಂದೇ ಅಂತ ಇರೋದು, ಒಂದೇ ಪೀಸ್ ಅಂತ ಇರೋದು.
ಹಾಯ್ ನಡೀರಿ.
ಏನು ಕಮ್ಮಿ ಮಾಡಲ್ಲಮ್ಮ, ಒಂದಕ್ಕೆ ಎರಡ್ ರೇಟ್.
ಏ ಅಲ್ಲೇ.
ವಾಪಸ್ ಮನೆಗೆ ಬೆಂಗಳೂರು ಬಸ್ ಹತ್ತಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಹೋಗಿ ಹೋಗ್ತೀವಿ ಅನ್ನೋದು ಐಡಿಯಾ ಇಲ್ಲ. ಒಂದು ಗಂಟೆ ಇವಾಗ, ಒಂದು ಮುಕ್ಕಾಲು ಎರಡು ಗಂಟೆ ಆಗ್ತಾ ಹೋಗ್ತಾ ಇದೆಯಾ? ಅಲ್ಲ, ಒಂದು ಗಂಟೆ ಆಗಕ್ಕೆ ಹೋಗ್ತಾ ಇದೆ ಇವಾಗ, ಎರಡು ಮುಕ್ಕಾಲು. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. six Thirty six thirty ಅಂತ ಅವರು Bengaluru six thirty ಅಂತ, ಫೈವ್ ಅಂತ, Five ಅಂತ.
Five o'clock. Five o'clock. Bengaluru six. ನಮ್ಮ ಮನೆಗೆ ನಾವು ಫೈವ್ ಓ ಕ್ಲಾಕ್.